Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗಿರುವಂಥ ಸಾಲಗಳನ್ನು ತೀರಿಸೋದಕ್ಕೆ ತುಂಬ ಅದ್ಭುತವಾದಂಥ ಮುಕ್ಕೋಟಿ ಏಕಾದಶಿಯ ದಿನ ಪ್ರಾರಂಭ ಮಾಡಿ. ಈ ಸಣ್ಣ ಕೆಲಸವನ್ನು ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ, ಏಕೆಂದರೆ ಶ್ರೀ ಮಹಾವಿಷ್ಣುವಿನ ಆಶೀರ್ವಾದ, ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ ಅನ್ನುವಂಥದ್ದು ಒಳ್ಳೆಯ ದಿನ. ಈ ದಿನ ನಮಗೆ ತುಂಬ ಶಕ್ತಿ ಅನ್ನುವಂಥದ್ದು ಇರುತ್ತೆ. ವಾತಾವರಣದಲ್ಲಿ, ಪರಿಸರದಲ್ಲಿ ನಾವು ಯಾವುದೇ ರೀತಿಯಾದಂಥ ಒಂದು ಸಂಶಯ ಇಟ್ಕೊಳ್ದೇ ಮಾಡಿಕೊಳ್ಳುವಂಥ ಅದ್ಭುತವಾದ ಪರಿಹಾರ ಇದಾಗಿರುತ್ತೆ. ಮಂಗಳವಾರ ಕೂಡಿ ಬಂದಿದೆ. ನಿಮಗೆ ಏನಾದರೂ ಸಾಧ್ಯ ಆದರೆ ಉಪವಾಸ ಇರೋದಕ್ಕೆ ಮಾಡ್ಕೊಂಡು ನೋಡಿ. ಉಪವಾಸ ಎಲ್ಲರೂ ಇದ್ದರೂ ಕೂಡ ತುಂಬ ಒಳ್ಳೆಯದೇ, ಆದರೆ ಆರೋಗ್ಯ ದೃಷ್ಟಿಯಿಂದ ಎಲ್ರಿಗೂ ಕೂಡ ಇದು ಸಾಧ್ಯ ಆಗೋದಿಲ್ಲ. ಮುಖ್ಯವಾಗಿ ನೀವು ಸಂಧ್ಯಾ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು, ಬೆಳಗ್ಗೆ ಆದರೂ ಮಾಡ್ಕೊಳ್ಬಹುದು, ಮಧ್ಯಾಹ್ನ ಆದರೂ ಮಾಡ್ಕೊಳ್ಬಹುದು. ಈ ಪರಿಹಾರವನ್ನು ನೀವು ಮಾಡಿಕೊಳ್ಳುವಾಗ ನಂಬಿಕೆ ಒಂದಿದ್ದರೆ ಸಾಕಾಗುತ್ತೆ. ಯಾಕಂದರೆ ಇದನ್ನು ನೀವು ಯಾವುದೇ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವಂಥದ್ದು. ಮನುಷ್ಯನಿಗೆ ಕಠಿಣವಾದ ಸಮಸ್ಯೆ ಅನ್ನುವಂಥದ್ದು ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥದ್ದು. ಒಬ್ಬ ಮನುಷ್ಯನಿಗೆ ಮನೆಯಲ್ಲಿರುವಂಥ ಸಮಸ್ಯೆಗಳು ಅಥವಾ ನಾವು ಹೊರಗಡೆ ಕೂಡ ಎಷ್ಟೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ, ತುಂಬ ಸುತ್ತಮುತ್ತ ನಮ್ಮ ಸಂಬಂಧಿಕರು, ಫ್ರೆಂಡ್ಸು ಯಾರೇ ಆಗಿರಬಹುದು, ಇವರಿಂದ ನಮಗೆ ತುಂಬ ಅವಮಾನ ಆಗ್ತಾಯಿದೆ, ಕಷ್ಟಗಳಾಗ್ತಾಯಿದೆ, ತುಂಬಾ ನಾವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಮನೆಯಲ್ಲೂ ನೆಮ್ಮದಿ ಇಲ್ಲ, ಕೆಲಸದ ಹತ್ತಿರ ನೆಮ್ಮದಿ ಇಲ್ಲ, ಸೊಸೈಟಿಯಲ್ಲಿ ನಮಗೆ ನೆಮ್ಮದಿ ಇಲ್ಲ. ಈ ರೀತಿ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಈ ಸಮಸ್ಯೆಗಳು ಅನ್ನುವಂಥದ್ದು ನಮ್ಮನ್ನು ಬಿಟ್ಟು ಹೋಗಿರೋದಿಲ್ಲ. ಅಂಥವರು ತಪ್ಪದೆ ಈ ದಿನ ಪ್ರಾರಂಭ ಮಾಡಬಹುದು. ಯಾಕಂದರೆ ಒಳ್ಳೆಯ ದಿನ ಬಂದಿದೆ. ನೀವು ಈ ದಿನ ಬಿಟ್ಟರೂ ಕೂಡ ಯಾವ ದಿನನಾದರೂ ಮಾಡ್ಕೊಳ್ಬಹುದು. ನಾನು ಫಸ್ಟೇ ತಿಳಿಸಿದ್ದೀನಿ, ಇದನ್ನು ಇಂತಹದೇ ದಿನ ಮಾಡ್ಕೊಳ್ಬೇಕು, ಇದೇ ಸಮಯಕ್ಕೆ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ನಂಬಿಕೆ ಇಟ್ಕೊಂಡ್ರೆ ನೀವು ಯಾವ ದಿನನಾದರೂ ಪ್ರಾರಂಭ ಮಾಡಬಹುದು. ಇದನ್ನು ಮಾಡಿಕೊಳ್ಳುವಾಗ ಯಾವುದೇ ರೀತಿಯಾದಂಥ ಪೂಜೆ ನಿಯಮ ಯಾವುದೂ ಇಲ್ಲ ಸ್ನೇಹಿತರೆ, ಅತ್ಯದ್ಭುತವಾಗಿರುತ್ತೆ. ನಮ್ಮ ಸಮಸ್ಯೆಗಳು ಬಗೆಹರಿಯೋದಕ್ಕೆ ಈ ಪರಿಹಾರ ತುಂಬಾ ಸೂಕ್ತವಾಗಿರುತ್ತೆ. ಸಮುದ್ರ ಗರ್ಭದಲ್ಲಿ ಸಿಗುವಂಥ ಕಲ್ಲುಪ್ಪಿಗೆ ಎಷ್ಟೊಂದು ಶಕ್ತಿ ಇದೆ ಅಂತ ಹೇಳಿದ್ರೆ, ಯಾರು ನಂಬಿಕೆಯಿಂದ ಇದನ್ನು ಸರಳ ವಿಧಾನದಲ್ಲೇ ಮಾಡ್ಕೊಳ್ತಾರೋ, ಮುಖ್ಯವಾಗಿ ನಾವು ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ನಮ್ಮ ಮನೆಯಲ್ಲಿ ಇರುವಂಥವ್ರಿಗೂ ಕೂಡ ತಿಳಿಸದೆ, ಹೊರಗಡೆ ಇರುವಂಥವ್ರಿಗೂ ಕೂಡ ಗೊತ್ತಾಗದೆ ಒಂದು ರಹಸ್ಯವಾಗಿ ಈ ಸಣ್ಣ ಪರಿಹಾರವನ್ನು ಮಾಡಿಕೊಂಡಾಗ ದೊಡ್ಡ ಬದಲಾವಣೆ, ಪರಿವರ್ತನೆ ಅನ್ನುವಂಥದ್ದಾಗುತ್ತೆ. ಏಕೆಂದರೆ ಹೆಣ್ಮಕ್ಳಿಗೆ ಹೊರ್ಗಡೆನೂ ದುಡಿತಾ ಇದ್ದೀವಿ, ಮನೆ ಒಳಗಡೆನೂ ದುಡಿತಾ ಇದ್ದೀವಿ, ಯಾಕೋ ಯಾವುದು ಕೂಡ ನಮ್ಮ ಕೈ ಹಿಡೀತಾ ಇಲ್ಲ. ತುಂಬಾ ಅವಶ್ಯಕತೆ ಇತ್ತು ಅಂತ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಬಡ್ಡಿ ಕಟ್ಟೋದಕ್ಕಾಗ್ತಾಯಿಲ್ಲ, ಸಾಲಗಾರರು ಬಂದು ಸಮಸ್ಯೆಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ ಅನ್ನುವಂಥವರು ಚಿಕ್ಕದಾಗಿ ಇದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಗಾಜಿನ ಲೋಟ ಮಾತ್ರ ಬೇಕು ಸ್ನೇಹಿತರೆ. ಗಾಜಿನ ಲೋಟ ಅನ್ನುವಂಥದ್ದು ನಮ್ಮ ಅರ್ಧಕ್ಕೆ ಅರ್ಧ ಸಮಸ್ಯೆಗಳನ್ನು ತೀರಿಸುವಂಥದ್ದು, ಶಕ್ತಿದಾಯಕವಾಗಿರುವಂಥದ್ದು, ನಮ್ಮ ಮನೆಯಲ್ಲಿರುವಂಥ ನೆಗೆಟಿವನ್ನು ತೆಗೆದು ಬಿಸಾಕುವಂಥದ್ದು. ನಮ್ಮ ಮನಸ್ಸಲ್ಲಿ ಕೆಟ್ಟ ಕೆಟ್ಟ ಆಲೋಚನೆಗಳು, ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇರ್ತೀವಿ. ಅಂದರೆ ನಮಗೆ ಈ ಕಷ್ಟಗಳು ಜಾಸ್ತಿ ಆದಾಗ ನಿಂತ್ಕೊಂಡ್ರು ಕೂತ್ಕೊಂಡ್ರು ಏನಾದರೂ ಒಂದು ಸಮಸ್ಯೆ ನಮಗೆ ಬರ್ತಾ ಇದೆ ಅಂತ ನಾವು ತುಂಬ ಅದ್ರ ಬಗ್ಗೆ ಆಲೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡಿಬಿಡ್ತೀವಿ. ಆರೋಗ್ಯ ಕೂಡ ಕೆಡಿಸ್ಕೊಳ್ತೀವಿ, ಒಂದೊಂದು ರೂಪಾಯಿಗೂ ಕೂಡ ಅಲೀತಾ ಇದ್ದೀವಿ ಅನ್ನುವಂಥವ್ರು ಮಂಗಳವಾರ ಬೇಕಂದರೆ ನೀವು ಪ್ರಾರಂಭ ಮಾಡಬಹುದು. ಯಾಕಂದರೆ ವೈಕುಂಠ ಏಕಾದಶಿ ಬಂದಿದೆ. ಈ ದಿನ ನೀವು ಮಂಗಳವಾರದ ದಿನ ಸಾಧ್ಯವಾದಷ್ಟು ಯಾರಿಗಾದರೂ ಸಾಲ ಕೊಡೋದಿದ್ದರೆ ಸಾಲವನ್ನು ಒಂದಷ್ಟು ಒಂದು ಭಾಗನಾದರೂ ಕೊಡೋದಕ್ಕೆ, ಅಥವಾ ನೀವೇನಾದರೂ ಬಡ್ಡಿ ಕಟ್ತಾಯಿದ್ರೂ ಕೂಡ ಅದನ್ನು ತೀರಿಸೋದಕ್ಕೆ ಪ್ರಯತ್ನ ಪಟ್ಟರೆ ನೀವು ನಂಬಿದಂಥ ದೇವರು ಮಾರ್ಗಗಳನ್ನು ತೋರಿಸ್ಕೊಡ್ತಾರೆ. ಅಂದರೆ ಆ ಶಕ್ತಿ ಅನ್ನುವಂಥದ್ದು ಬರುತ್ತೆ, ಅವಕಾಶಗಳು ಅನ್ನುವಂಥದ್ದು ಸಿಗುತ್ತೆ. ನೀವು ಸಮಸ್ಯೆಗಳನ್ನು ಒಂದೊಂದೇ ಪರಿಹಾರ ಮಾಡ್ಕೊಳ್ಳೋದಕ್ಕೂ ಕೂಡ ಭಗವಂತನ ಆಶೀರ್ವಾದ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಇನ್ನು ಮುಖ್ಯವಾಗಿ ಪರಿಹಾರಕ್ಕೆ ಅಂತ ಬಂದಾಗ ಗಾಜಿನ ಲೋಟ ತಗೊಂಡು ಈ ಪರಿಹಾರವನ್ನು ನೀವು ಯಾವ ಸಮಯದಲ್ಲಿ ಮಾಡ್ಕೊಳ್ತೀರೋ ಶುದ್ಧವಾದಂಥ ನೀರನ್ನು ತಗೊಳ್ಳಿ ಸಾಕು. ತಗೊಂಡಿದ್ದೆ ಒಂದು ಅರ್ಧ ಸ್ಪೂನಷ್ಟು, ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಚಿಕ್ಕ ಸ್ಪೂನಷ್ಟು ನೀವು ಕಲ್ಲುಪ್ಪು ಹಾಕಿದ್ರೆ ಸಾಕಾಗುತ್ತೆ. ಒಂದು ದಿನ ಇದನ್ನು ಕೇಳಿಕೊಂಡು ಈ ಒಂದು ಮಧ್ಯಾಹ್ನ ಮಾಡ್ತಾಯಿದ್ರೆ ಅಥವಾ ಬೆಳಗ್ಗೆ ಮಾಡ್ತಾಯಿದ್ರೆ ಆದಷ್ಟು ಅದೇ ಸಮಯಕ್ಕೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಇದನ್ನು ಸತತವಾಗಿ ಒಂದು ಹನ್ನೊಂದು ದಿನನಾದರೂ ಮಾಡ್ಕೊಳ್ಳಿ. ಯಾವುದೇ ಒಂದು ಅಡೆತಡೆ ಇಲ್ಲದೆ ಮಾಡಿಕೊಳ್ಳುವಂಥ ಪರಿಹಾರ ಇದಾಗಿರುತ್ತೆ ಸ್ನೇಹಿತರೆ. ಸೇಮ್ ಒಂದು ಗಾಜಿನ ಲೋಟ ತಗೊಳ್ತೀರಾ, ಅದಕ್ಕೆ ತುಂಬ ತುಂಬಿಸೋದಕ್ಕೆ ಹೋಗಬೇಡಿ ನೀರನ್ನು. ನೋಡಿಬಿಟ್ಟಿದ್ದೆ ಒಂದು ಮುಕ್ಕಾಲಷ್ಟು ಹಾಕ್ಬಿಟ್ಟು ಅದರಲ್ಲಿ ಒಂದು ಚಿಕ್ಕ ಚಿಕ್ಕ ಸ್ಪೂನಲ್ಲಿ ಅರ್ಧ ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತಾ ಬರಬೇಕು. ಈ ದಿನ ಆ ಕಲ್ಲುಪ್ಪನ್ನು ಹಾಕುವಾಗ ನಮಗಿರುವಂಥ ಎಷ್ಟೊಂದು ದುಡ್ಡು ಕಾಸಿಗೆ ಸಮಸ್ಯೆಗಳಿದೆ, ಅದನ್ನು ಬಗೆಹರಿಸೋದಕ್ಕೆ ತಾಯಿ ಒಂದು ಮಾರ್ಗವನ್ನು ತೋರಿಸು ಅಂತ. ಅಂದರೆ ನಾವು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಆದಾಯ ಜಾಸ್ತಿ ಆಗುವ ರೀತಿ ಮಾಡಮ್ಮ ಅಂತಂದ್ಬಿಟ್ಟು ಕೇಳಿಕೊಂಡು ಅದನ್ನು ಹಾಕಬೇಕು. ಮತ್ತು ಅದಕ್ಕೆ ಯಾವುದೇ ಒಂದು ಲಿಡ್ ಕ್ಲೋಸ್ ಮಾಡಬೇಡಿ. ನಿಮ್ಮ ಮನೆಯ ಯಾವುದಾದ್ರೂ ಒಂದು ಈಶಾನ್ಯ ಮೂಲೆಯಲ್ಲಿ ಇಡಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಇದನ್ನು ಒಂದು ವ್ಯವಸ್ಥೆ ಮಾಡಿ ಇಡಿ. ಮತ್ತು ಸೇಮ್ ಅದನ್ನು ಚೆಲ್ಲೋದಕ್ಕೆ ಹೋಗಬೇಡಿ. ಸತತವಾಗಿ ಹನ್ನೊಂದು ದಿನ ಇದಕ್ಕೇನೆ ಅದೇ ಸಮಯಕ್ಕೆ ಏನಾದರೂ ಅನುಕೂಲ ಆದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಆ ದಿನದಲ್ಲೇ ನಿಮ್ಗೆ ಯಾವ ಸಮಯಕ್ಕೆ ಒಂದು ಫ್ರೀ ಆಗ್ತೀರೋ ಆ ಸಮಯಕ್ಕೇ ಸೇಮ್ ಇದನ್ನೇ ಕೇಳಿಕೊಂಡು ಅದರೊಳಗಡೆ ಹಾಕಬೇಕು. ಈ ರೀತಿ ಸತತವಾಗಿ ಹನ್ನೊಂದು ದಿನ ಹಾಕಿ ಸ್ನೇಹಿತರೆ. ಹಾಕಿ ಸಂಕಲ್ಪ ಮಾಡಿಕೊಂಡು ನಂಬಿಕೆ ಇಟ್ಟು ಕೇಳ್ಕೊಳ್ಳಿ. ತದನಂತರ ಇದನ್ನು ಅದು ಕರಗಿರಲಿ ಬಿಡಲಿ, ಯಾಕಂದರೆ ಅದರ ಒಂದು ಸಿಂಬಲ್ ಯಾವ ಥರ ಅಂದರೆ ಉಪ್ಪನ್ನು ನಾವು ಅದರಲ್ಲಿ ಹಾಕುವಾಗ ನೆಗೆಟಿವನ್ನೆಲ್ಲ ಅದು ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಸಾಲ ಕೂಡ ಇದೇ ಥರ ಕರಗಿ ನೀರಾಗಿ ಹೋಗಲಿ, ನಮ್ಮ ಸಮಸ್ಯೆಗಳು ಕಷ್ಟಗಳು ಕರಗೋಗಲಿ ಅಂತ ನಾವು ಕೇಳಿಕೊಳ್ಳುವಂಥದ್ದು. ಇದನ್ನು ಮಾಡಿಕೊಳ್ಳುವಾಗ ನಾವು ಶ್ರದ್ಧಾ ಭಕ್ತಿ ನಂಬಿಕೆ ಇಟ್ಟು ನಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಮಾಡಿಕೊಳ್ಬೇಕು. ಹನ್ನೊಂದು ದಿನ ಆದಮೇಲೆ ಇದನ್ನು ಕರಗಿರಲಿ ಬಿಡಲಿ, ತಗೊಂಡೋಗಿದ್ದೆ ಎಲ್ಲಾದರೂ ಸ್ವಲ್ಪ ದೂರಕ್ಕೆ ಹೋಗಿ ಹಾಕ್ಬಿಟ್ಟು ಬಂದುಬಿಡಿ, ಮನೆಯಲ್ಲಿ ಚೆಲ್ಲೋದಕ್ಕೆ ಹೋಗಬೇಡಿ. ಆ ನೆಗೆಟಿವನ್ನೆಲ್ಲ ಅಬ್ಸರ್ವ್ ಮಾಡಿ ಇರುತ್ತೆ. ಅಷ್ಟರ ಒಳಗಡೆ ನಿಮಗೆ ಯಾವುದಾದ್ರೂ ದಾರಿಯನ್ನು ನೀವು ನಂಬಿದಂಥ ದೇವರು ತೋರಿಸೇ ತೋರಿಸ್ತಾರೆ. ಇದನ್ನು ನಂಬಿಕೆ ಇಟ್ಟು ಮಾಡಿಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ನಿಮ್ಮ ಕೋರಿಕೆಗಳು ನೆರವೇರಲಿ.